ನಮಸ್ಕಾರ ಮಾರ್ಗೌಡ್ನಳ್ಳಿ ಹಬ್ಬ, ವರ್ಷದ ಮೊದಲನೇ ಹಬ್ಬ sankranthi, ಸುಗ್ಗಿ ಸಂಕ್ರಾಂತಿನ ಅದ್ರಲ್ಲೂ ಮಂಡ್ಯದಲ್ಲಿ, ಮಂಡ್ಯದ ಮಾರ್ಗೌಡ್ನಳ್ಳಿ ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ ಇದಕ್ಕಿಂತ ದೊಡ್ಡ ಜೋಶು ಖುಷಿ ಇನ್ನೊಂದಿಲ್ಲ ರೀ. ಇವತ್ತು ನಮ್ ಸುಗ್ಗಿ ಸಂಭ್ರಮ ಇವತ್ತು ಹೆಂಗಿರುತ್ತೆ ಗೊತ್ತಾ? ನಾವು ಸಿಕ್ಕಾಪಟ್ಟೆ ಎಲ್ರಿಗೂ ಜೋಶ್ ಬರ್ಸ್ಬೇಕು ಅಂತ ಅನ್ಕೊಂಡಿದ್ವಿ ಬರ್ತಾ, ಆದ್ರೆ ಇಲ್ಲಿರೋ ಜನ ನೋಡಿ ನಮಗ್ ಜೋಶು, ನಮಗ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ. ಇದನ್ನ ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ನಮ್ ಜೊತೆ ಒಂದ್ ಕಡೆ ವೀರಗಾಸೆಯವ್ರು ಇದಾರೆ, ಡೊಳ್ಳು ಕುಣಿತಾ ಇದೆ, ಹಾಗೆ ಗೊಂಬೆ ಕುಣಿತಾ ಇದೆ, ದೇವ್ರು ಕುಣಿತಾ ಇದೆ. ಇನ್ನೇನ್ ಬೇಕ್ರಿ, ಇಷ್ಟೂ ಸಾಲ್ದು ಅಂತ ಇನ್ನಷ್ಟು ನಿಮ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಡೋದಕ್ಕೆ, ಈ ಹಬ್ಬದ ಖುಷಿನ ದುಪ್ಪಟ್ಟು ಮಾಡೋದಕ್ಕೆ ನಮ್ ಜೊತೆ ಇರೋದು ಕಲ್ಟ್ ಸಿನಿಮಾ ಟೀಮ್. ಸೊ ಇವತ್ತು ವರ್ಷದ ಮೊದಲನೇ ಸಿನಿಮಾ ನಮ್ಗೆ, ಅಂದ್ರೆ ನಮಗಂತೂ ಫುಲ್ ಜೋಶ್ ಕೊಡ್ತಾ ಇರುವಂತ ಸಿನಿಮಾ ಅಂದ್ರೆ ಕಲ್ಟ್ ಟೀಮ್. ಅದ್ ಹೇಗ್ ಗೊತ್ತಾ, ಧೂಳ್ ಎಬ್ಸೋದಕ್ ಬರ್ತಾ ಇದಾರೆ. ಈಗಾಗ್ಲೇ ಗೊತ್ತು ಇಡೀ ನಮ್ ಸ್ಟೇಟ್ ಅಲ್ಲಿ ಹೇಗ್ ಸುತ್ತಮುತ್ತ ಧೂಳ್ ಎಬ್ದಿರ್ತಾ ಇದೆ ಕಲ್ಟ್ ಕಡೆಯಿಂದ ಅಂತ. ಇವತ್ತು ಹಬ್ಬನ ಖುಷಿಯಾಗಿ ನಮ್ ಜೊತೆ ಸೆಲೆಬ್ರೇಟ್ ಮಾಡೋದಕ್ಕೆ ನೋಡಿ ಕಲ್ಟ್ ಟೀಮ್ ಅವ್ರು ಇವತ್ತಿದ್ದಾರೆ. ಸೊ ಸಿನಿಮಾದ ನಾಯಕ ಅಲ್ಲಿ zaid khan ಇದಾರೆ. ಸರ್ ನಮಸ್ತೆ, ಹೇಗ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ.
ನೋಡಿ ಅಲ್ಲಿ ಕೋಟಿ ಇದ್ರೇನು ನಮ್ಗೆ ಅನ್ನ ಹಾಕೋದಂತೂ ರೈತರೇ ಅಂತ ಇವತ್ತು ಅವರ ರೈತನ ಗೆಟಪ್ ಅಲ್ಲಿ ತೋರಿಸ್ತಾ ಇದಾರೆ. ಸಿನಿಮಾದ ನಾಯಕಿ ಪಳಪಳ ಹೊಳಿತಾ ಇದಾರೆ ಇಲ್ಲಿ. ನಮಸ್ತೆ ಮಲೈಕಾ ಅವರೇ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವು ಪಳಪಳ ಹೊಳಿತಾ ಇದ್ದೀರಾ.
ಏ thank you so much. ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ. ಫಸ್ಟ್ ಟೈಮ್ ಈ ತರ ಹಬ್ಬ ಸೆಲೆಬ್ರೇಟ್ ಮಾಡ್ತಿರೋದು. ಮಹೇಶ್ ಸರ್ thanks ಹೇಳ್ಬೇಕು ನಮಗ್ ಇಲ್ಲಿ ಕರ್ಕೊಂಡ್ ಬಂದಿರೋದು.
Welcome ನಿಮ್ಗೆ once again.
Thank you so much.
So ಹಾಗೆ ನಮ್ ಸಾರಥಿ ಅಂತಾನೆ ಹೇಳ್ಬೋದಪ್ಪ, ಮಹೇಶ್ ಕುಮಾರ್ ಸರ್ ಎಲ್ಲಿದ್ದೀರಾ? ಬನ್ನಿ ಸರ್. ಸೊ ಹಬ್ಬನ ಸಿನಿಮಾನ ಒಟ್ಟೊಟ್ಟಿಗೆ ಇವತ್ತು ತೇರ್ನಂಗೆ ಹೇಳ್ಕೊಂಡು ಹೋಗೋದಕ್ಕೆ ನಮ್ ಜೊತೆ ಇರೋದು ಮಹೇಶ್ ಸರ್. ಸರ್ ನಿಮ್ಗೂ welcome sir, ನಿಮ್ಮೂರಲ್ಲಿ ಅಲ್ವಾ?
Thank you, thank you so much.
ನೋಡಿ ನಿಮ್ಮೂರಿಗೆ ಬಂದು ನಿಮ್ಗೆ welcome ಮಾಡ್ತಾ ಇದೀವಿ.
Thank you, thank you.
So ಇಷ್ಟೇ ಅಲ್ಲದೆ ನಮ್ಮ ಸ್ಟೇಟ್, ನಮ್ಮ ಕರ್ನಾಟಕದಾದ್ಯಂತ ಡಿಜಿಟಲ್ ಚಾನೆಲ್ ಮೀಡಿಯಾದವರು ಎಲ್ಲ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ ಇವತ್ತು. ಸಿಕ್ಕಾಪಟ್ಟೆ ಧೂಳು ಎಬ್ಬಿಸ್ಬಿಡೋಣ, ಏನಂತೀರಾ? ಶುರು ಮಾಡೋಣ? ಎಸ್, ಹಬ್ಬ ಶುರು ಮಾಡೋದು ಹೇಗೆ ಅಂದ್ರೆ ಮೊದಲನೇದಾಗಿ ಪೂಜೆ ಮಾಡ್ತಾ, ನಮ್ಮ ಎತ್ತಿನ ಗಾಡಿ ಎಲ್ಲ ರೆಡಿ ಇದೆ, ಪೂಜೆ ಮಾಡೋಣ. ಪೂಜೆ ಮಾಡಿ ನೆಕ್ಸ್ಟ್ ನಾವ್ ಇದ್ ಮಾಡೋಣ. ಸೊ ಇದನ್ನ ಇನ್ನಷ್ಟು ಸ್ವಲ್ಪ ಖುಷಿ ಖುಷಿಯಾಗಿ ತಗೊಂಡು ಹೋಗೋದಕ್ಕೆ ನಾವು ಒಂದಷ್ಟು ಎನರ್ಜಿನ ಜೊತೆಗೆ ಆಡ್ ಮಾಡ್ಕೋಬೇಕಲ್ಲ. ಸೊ ಸುಷ್ಮಿತಾ ಅವ್ರನ್ನ ನಾವಿಲ್ಲಿ ಜಾಯಿನ್ ಮಾಡ್ಕೊಂಡ್ಬಿಟ್ಟಿದೀವಿ. ಸುಷ್ಮಿತಾ ಅವರೇ welcome ನಿಮ್ಗೆ.
Thank you.
ಹೇಗಿದ್ದೀರಾ ನೀವು?
ಸೂಪರ್ ಆಗಿದ್ದೀನಿ.
ಎನರ್ಜಿ ಹೇಗಿದೆ?
ಎಸ್, ನಾನು ಕಲ್ಟ್ ಸಿನಿಮಾದ ಒಂದು ಪಾತ್ರವಾಗಿ ಯಾವಾಗ ಬರ್ತೀನಿ ಅಂತ ವೇಟ್ ಮಾಡ್ತಿದ್ದೆ. Because ಇವ್ರ ಪ್ರಮೋಷನ್ ನೋಡ್ತಾನೆ ಇರ್ತೀನಿ, ಸಿಕ್ಕಾಪಟ್ಟೆ ಹೊಟ್ಟೆ ಉರ್ಕೋತಾ ಇರ್ತೀನಿ.
ಹಾ,
ಯಾಕಂದ್ರೆ ಎಷ್ಟು ಬಿಸಿಲಲ್ಲಿ ಓಡಾಡ್ತಿರ್ತಾರೆ, ಎಷ್ಟು ಎನರ್ಜೆಟಿಕ್ ಆಗಿರ್ತಾರೆ. ನಾವ್ ಯಾಕೆ ಕಲಾವಿದರಾಗಿ ಒಂದ್ ಪಾರ್ಟ್ ಆಫ್ there cinema ಆಗಿರ್ಬಾರ್ದು ಅಂತ ಅನಿಸ್ತಿತ್ತು. ಇವತ್ ಫುಲ್ ಜಮಾಯಿಸದೆ.
ಓಕೆ, ಸೊ ಹಂಗಾರೆಲ್ಲ ಒಟ್ಟೊಟ್ಟಿಗೆ ಜಮಾಯಿಸೋಣ, ಪೂಜೆ ಶುರು ಮಾಡೋಣ.
ಕೊಡ್ಬೇಕಾ? ನಂಗೇನು ಬೇಜಾರಿಲ್ಲ.
ನೋಡಿಲ್ಲ,
sankranthi ಹಬ್ಬದಲ್ಲಿ ಸಿಕ್ಕಾಪಟ್ಟೆ ಜೋಶಲ್ಲಿದ್ದೀರಿ. ಸೊ ಹಾಗಾಗಿ Tv nineteen Kannadaಗೆ ನಿಮ್ಗೂ welcome. Thank you so much. So ಹಬ್ಬ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ. Because ನೋಡಿ ಸರ್, ಈ ವೈಬ್ ನೋಡಿ ಹೆಂಗಿದೆ ಅಂತ, ಹೇಗ್ ಅನಿಸ್ತಾ ಇದೆ?
ಸಖತ್ ಕಲರ್ಫುಲ್.
ತುಂಬಾ ತುಂಬಾ ಖುಷಿ ಆಗ್ತಿದೆ. ಮೊದಲನೇದಾಗಿ ನಿಮ್ಗೆ sankranthi ಹಬ್ಬದ ಶುಭಾಶಯಗಳು.
Thank you so much.
ನನ್ಗೆ ಇದೆಲ್ಲ ಹೊಸದಲ್ಲ, ಏನಕ್ಕಂದ್ರೆ ನಾನು ನಮ್ಮ ಅಣ್ಣನ ತೋಟದಲ್ಲಿ ಇದೆಲ್ಲ ಒಂದೆರಡು ಸಲ ಎರಡು ಬಾರಿ ಮಾಡಿದ್ದೀನಿ ನಾನು.
ಹಾ, ಓ ಓಕೆ.
ಸೊ ನನಗೇನಿದು ಹೊಸದಲ್ಲ.
ನಾವಂತೂ sankranthi ಮಾಡ್ತಾ ಇರ್ತೀವಿ ಅಲ್ವಾ, ಪ್ರತಿ ವರ್ಷ sankranthi ಇರುತ್ತೆ.
ಹಾ,
ಬಟ್ ಈ ವರ್ಷದ sankranthi ನಿಮ್ಗೆ ಎಷ್ಟು ಸ್ಪೆಷಲ್ ಅನಿಸ್ತಾ ಇದೆ?
ಪ್ರತಿ ಸತಿ ಬರೀ ಎಳ್ಳು ಬೆಲ್ಲ ತಿನ್ನೋದು, ಎಲ್ಲಾರ್ ಮನೆಗೂ ಎಳ್ ಬೀರೋದು, ಅವ್ರು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಅವ್ರ ಮನೆಗೆ ಎಳ್ ಬೀರ್ ಬೀರೋದು, ಅವ್ರು ಕೂಡ ಎಳ್ನ ವಾಪಸ್ ತಗೊಂಡ್ ಬಂದ್ ಮನೆಗ್ ಕೊಡೋದು, ಇಷ್ಟೇ ಕೆಲ್ಸ ಆಗ್ತಾ ಇತ್ತು. ಬಟ್ ಇವತ್ತು ತುಂಬಾ ಕಲರ್ ಕಲರ್ಫುಲ್ ಅನ್ಸುತ್ತೆ ನನ್ಗಂತೂ. ಇದು ಹೊಸದೇ, ನಾನ್ ಯಾವತ್ತೂ ಮಾಡಿಲ್ಲ.
ಓಕೆ
ಸೊ ಅದೆಲ್ಲ ನೋಡಿ, ಅವರೆಲ್ಲ ಜನದ್ ನೋಡಿ, ಮಧ್ಯ ನಿಜವಾಗ್ಲೂ ಒಂದು ಪ್ರಾಪರ್ ಹಳ್ಳಿಯಲ್ಲಿ ಬಂದ್ಬಿಟ್ಟು ನಾವು ಹಬ್ಬನ ಸಂಭ್ರಮ ಮಾಡ್ತಿದೀವಿ. ನನಗೆ ಗೊತ್ತಿರ್ಲಿಲ್ಲ ಇಷ್ಟೆಲ್ಲ ಇರುತ್ತೆ ಅಂತ, ಸುಮ್ನೆ ಬರ್ತಾ ಇದೀವಿ ಅಂತ ಅನ್ಕೊಂಡೆ.
ಓಕೆ, ಸೊ ಇದೊಂಥರ ಸರ್ಪ್ರೈಸಿಂಗ್ ಆಗಿದೆ ಸರ್ ನಿಮ್ಗೆ?
ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಸರ್, ಇದೆಲ್ಲ ಜನ ಎಲ್ಲ ಸೇರಿದ್ದು.
ಯಾವುದು ಈ ತರ ಪ್ರೊಸೆಷನ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಹಳ್ಳಿಯಲ್ಲಿ.
ಹಾ,
ಏಕಂದ್ರೆ ನಾನು ಮುಂಚೆ ಮಾಡಿದ ತೋಟದಲ್ಲಿ, ಇದು ಫಸ್ಟ್ ಟೈಮ್ ಹಳ್ಳಿಯಲ್ಲಿ ಮಾಡ್ತಾ ಇರೋದು.
ಓಕೆ,
ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಸಖತ್ತಾಗಿದೆ. ಸೊ ಈಗ ಹಬ್ಬ ಅಂದ ತಕ್ಷಣ ನಾವು ನೀವ್ ಹೇಳ್ದಂಗೆ ಎಳ್ಳು ಬೆಲ್ಲ ಬೀರ್ತೀವಿ, ಅದನ್ನ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಇದೇ ಹಬ್ಬನ ಮಂಡ್ಯ ಡಿಸ್ಟಿಕ್ ಬಂದು, ಅದ್ರಲ್ಲೂ ಮಾರ್ಗೌಡ್ನಹಳ್ಳಿಲಿ, ನಿಜ ಜನ ಮಾತ್ರ ಸ್ವೀಟ್ ಸರ್. ಯಾಕಂದ್ರೆ ಯಾವಾಗ್ಲೇ ನಾವು ಬಂದ್ರು ಇಷ್ಟೇ ಪ್ರೀತಿ ತೋರಿಸ್ತಾರೆ. ಬಟ್ ಇವತ್ತೇನೋ ಎಕ್ಸ್ಟ್ರಾ ಎನರ್ಜಿ ಕಾಣಿಸ್ತಾ ಇದೆ, ಏನು because of cult ಇಂದ ಇರ್ಬೋದೇನೋ.
ಇಲ್ಲ ಇಲ್ಲ, ಅದು ಅವ್ರ ಪ್ರೀತಿ, ಅವ್ರ ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನ ಅಂತ ಹೇಳ್ಬೋದು.
ಹಾ,
ಆಮೇಲೆ ಮಂಡ್ಯ ಜನ ನೋಡಕ್ಕೆ ಒಂದ್ ಸ್ವಲ್ಪ ರಫ್ ಅಂಡ್ ಟಫ್,
ಹೌದು,
ಮನ್ಸ್ ಮಾತ್ರ
ಆದ್ರೆ ಅವ್ರ ಮನ್ಸು ತುಂಬಾ ಹೇಳ್ತಾರೆ ತುಪ್ಪ ಅಂತ ಹೇಳ್ಬೋದು.
ಕಬ್ಬನಷ್ಟು ಸ್ವೀಟ್ ಅಂತ ಹೇಳ್ಬೋದು.
ಖಂಡಿತ ಖಂಡಿತ. ಈಗ ಹೆಂಗ ಆಗ್ತಾ ಇದೆ ಅಂದ್ರೆ ಎತ್ತಿನ ಗಾಡಿ ಸವಾರಿ ಫೀಲ್ ಒಂಚೂರು ಎಕ್ಸ್ಪ್ಲೈನ್ ಮಾಡ್ಬೋದಾ?
ಒಂಥರ ಏನ್ ಹೇಳೋದು, ಕಚ್ಚಾ ಪ ಕಚ್ಚಾ ರೋಡಲ್ಲಿ ಓಡಾಡೋ ತರ ಇದೆ. ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಓಕೆ,
ಅವಾಗವಾಗ ಹಂಪ್ ಬರುತ್ತೆ, ಒಂಥರ ಲೈಫ್ ತರ.
ಲೈಫ್ ತರ.
ಅವಾಗವಾಗ ಬ್ರೇಕ್ ಆಗುತ್ತೆ, ಅವಾಗವಾಗ ಸ್ಮೂತ್ ಆಗಿ ಹೋಗುತ್ತೆ, ಅವಾಗವಾಗ ಸ್ಟಾಪ್ ಆಗುತ್ತೆ, ಆ ತರ.
What is the comparison ಇವ್ರದ್ದು?
ಅಂದ್ರೆ ಅದೇನಾಗೋಗ್ಬಿಡುತ್ತೆ, ಸಿಟಿಯಲ್ಲಿ ಓಡಾಡ್ತಾ ಓಡಾಡ್ತಾ ಲಕ್ಸುರಿ ಕಾರಲ್ಲಿ ಓಡಾಡ್ತೀವಲ್ಲ, ಹಂಪು ಏನು ಇದೇನು
ಹೌದು,
ನಿಮ್ಮಷ್ಟು ಲಕ್ಸುರಿ ಕಾರಲ್ಲಿ ಓಡಾಡಲ್ಲ, ಓಡಾಡ್ತೀವಿ,
ಆಯ್ತಪ್ಪ ಓಡಾಡ್ತೀರಲ್ಲ, ಕಾರಲ್ಲಿ ಓಡಾಡ್ತೀರಲ್ವಾ,
ಬಟ್ ಲೈಫ್ ತರ ಅನ್ಸುತ್ತೆ.
ಲೈಫ್ ತರ ಅನ್ಸುತ್ತೆ ನಿಜ.
ರೂಢಿ ರೂಢಿ ಹೊಟ್ಟೋಗ್ಬಿಟ್ಟಿರುತ್ತೆ.
ಏಳು ಬೀಳು ಅಲ್ವಾ? ಸೊ ಅದ್ರಲ್ಲಿ ನಾವ್ ಎಂಜಾಯ್ ಮಾಡ್ತಾ ಇದೀವಿ ಇಲ್ಲಿ ಒಂದ್ ಕಡೆ.
Correct correct hundred percent
ಹಬ್ಬ ಅಂದ ತಕ್ಷಣ ಇವತ್ತು ಆಕ್ಚುಲಿ ನಿಮ್ಗೆ ಏನ್ ಗೊತ್ತಾ, ಇದಿಷ್ಟೇ ಸರ್ಪ್ರೈಸ್ ಅಲ್ಲ, ಮುಂದಕ್ಕೆ ಇನ್ನ ಸಿಕ್ಕಾಪಟ್ಟೆ ಸರ್ಪ್ರೈಸಸ್ ಇದೆ. ಯಾಕಂದ್ರೆ ನೀವು ಇದನ್ನೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ, ಸೊ ಇನ್ನ ತುಂಬಾ ಇದೆ ನಿಮ್ಗೆ ಹೇಗಿರುತ್ತೆ ಅಂತ. ನೀವ್ ಎಂಟ್ರಿ ಆಗ್ತಿದಂಗೆ ಸರ್ ಅಲ್ಲಲ್ಲೇ ಪೋಸ್ಟರ್ಗಳು ಕಲ್ಟ್ ಅಂತ ನೋಡ್ತಿದಂಗೆ, ಸಿ ಅದು ಸಿನಿಮಾ ತುಂಬಾ ಜನ ಮಾಡ್ತಾರೆ, ಸೊ ಅದಕ್ಕೆ ರೆಸ್ಪಾನ್ಸ್ ಸಿಗೋದಿದೆಯಲ್ಲ, ಅದು ನಿಮ್ಗೆ ಎಕ್ಸ್ಟ್ರಾ ಎನರ್ಜಿನ್ ಕೊಡೋದು. ಸೊ
hundred percent
ಬಹಳ ದೊಡ್ಡ ವಿಷಯ ಅಲ್ಲ, ಮುಂದಿನ ಪ್ರೀತಿ ಸಿಗೋದು ತುಂಬಾ ದೊಡ್ಡ ವಿಷಯ.
ವಿಷಯ. ಹೌದು.
ಸೊ ಅದು ಯಾಕಂದ್ರೆ ಎಷ್ಟು ರಿಲೀಸ್ ಆಗ್ತಾ ಇದೆ, ರಿಲೀಸ್ಗೆ ಪ್ರಮೋಷನ್ಸ್ ಗಳು ಸ್ಟಾರ್ಟ್ ಆಗ್ತಾ ಇರತ್ತೆ.
ಹೌದು,
ಬಟ್ ಪ್ರಮೋಷನ್ ಲೆವೆಲ್ ಅಲ್ಲೇ ಜನ ಹಿಂಗ್ ಕೈ ಜೋಡಿಸಿದಾಗ ಎಲ್ಲಾದ್ರೂ ಒಂದ್ ಕಡೆ ಸೀರಿಯಸ್ ಆಗಿ ಎಲ್ಲಾದ್ರೂ ಭಯ ಅನ್ಸುತ್ತಾ ನಿಮ್ಗೆ?
ಓ, ಭಯ ಭಯ ನಿಜವಾಗ್ಲೂ ಆಗಿಲ್ಲ. ಆಕ್ಚುಲಿ ನಾವು ಇಷ್ಟೊಂದ್ ಪ್ರೀತಿನ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಅವ್ರು ಪ್ರಮೋಷನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಅದು ಈ ರೇಂಜ್ ಸಕ್ಸಸ್ ಆಗುತ್ತೆ. ಸಿ, ಅವರು ಕೂಡ ಮಾಡುವಾಗ ಆಯ್ತು ಒಂದಿಷ್ಟ್ ಜನ ಸೇರ್ತಾರೆ, ಅಷ್ಟ್ ಜನಕ್ಕೆ ಗೊತ್ತಾಗುತ್ತೆ ಅಂತ ಅನ್ಕೊ, ಬಟ್ ಅದಕ್ಕಿಂತ ಮೀರಿ ಜನ ನಮಗ್ ಪ್ರೀತಿ ಕೊಡ್ತಿರುವಾಗ ಮೋಸ್ಟ್ ಪ್ರಾಬ್ಲಿ ಅದೇ ಪ್ರೀತಿ ಅವ್ರ ಥಿಯೇಟರ್ಗೂ ಬಂದ್ ಕೊಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್.
ಹ್ಮ್ ಎಸ್, ಹಂಗೆ ಹಂಗೆ ಹಂಗಿದ್ದಾಗ ಸರ್ ನೋಡಿ, ಅವ್ರೇನೋ ನಿಮ್ಗೆ ಇಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ, ಸಿನಿಮಾ ಅವ್ರಿಗೆ ಇಷ್ಟ ಆಗ್ಲಪ್ಪ ಅನ್ನೋದೊಂದಾದ್ರೂ ಎಲ್ಲಾದ್ರೂ ಒಂದ್ ಕಡೆ ನಿಮ್ಗೆ ಆತರ ಅನ್ನಿಸ್ತಾ ಇರುತ್ತಾ?
ನಂಬಿಕೆ
ಇಷ್ಟ ಆಗತ್ತೆ,
ನೀವ್ ಹೇಳ್ಬೇಕು, ಇಷ್ಟ ಆಗತ್ತೆ, ಖಂಡಿತ ಆಗತ್ತೆ.
ಖಂಡಿತ ಆಗತ್ತೆ.
ಓಕೆ, ಹಾ,
ಏನಕ್ಕಂದ್ರೆ ನಾವು ನಾನ್ ನಾನ್ ಕಾನ್ಫಿಡೆನ್ಸ್ ಇರ್ತಿರ್ಲಿಲ್ಲ ಅಂದ್ರೆ ನಾನು ಇಷ್ಟೊಂದು ಪ್ರಚಾರ ಮಾಡ್ತಿರ್ಲಿಲ್ಲ.
ಓಕೆ, ಎಕ್ಸಾಕ್ಟ್ಲಿ.
ಒಂದ್ ಎರಡ್ ಮೂರು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಬಿಟ್ಬಿಡ್ತಿದ್ದೆ.
ಕರೆಕ್ಟ್.
ಹಾ ಹಾ ಹಾ,
ಏನಕ್ಕಂದ್ರೆ ಆ ನಮಗೋಸ್ಕರ ಯಾರು ಕಾಯ್ತಾ ಇಲ್ಲ, ಮಾಡಿದ್ರೆ ಒಳ್ಳೆ ಕೆಲಸ ಮಾಡ್ಬೇಕು.
ಹೌದು,
ಆಮೇಲೆ ಯಾರ್ದು ದುಡ್ಡಕ್ಕಿಂತ ಅವ್ರ ಟೈಮ್ ವೇಸ್ಟ್ ಮಾಡಬಾರ್ದು.
ಹ್ಮ್,
ಮೊದಲೇ ಆ ನಂಬಿಕೆ ಕಳ್ಕೊಂಡಿದೀವಿ ಕನ್ನಡ ಸಿನಿಮಾದವರು.
ನಿಜ ನಿಜ.
ಅದಕ್ಕೆ ನನ್ನಿಂದ ಇನ್ನೂ ಒಂದು ಬ್ಲಾಕ್ ರಿಮಾರ್ಕ್ ಬರೋದು ನನ್ಗೆ ಇಷ್ಟ ಇಲ್ಲ.
ಓಕೆ, ಈ ಕಾನ್ಫಿಡೆನ್ಸ್ ನಿಜವಾಗ್ಲೂ ಈಗ ನಮಗ್ ತುಂಬಾ ಖುಷಿ ಆಗ್ತದೆ. Because ನಮಗೂ ಆ ಆಸೆ ಇರುತ್ತೆ, ಈ ಕಲ್ಟ್ ಅಂತ ಬಂದಾಗ ಏನಪ್ಪ ಕಲ್ಟ್ಗೆ ಇಷ್ಟು ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ, ಇಷ್ಟು ಚೆನ್ನಾಗಿ ಸೆಲೆಬ್ರೇಷನ್ಸ್ ಎಲ್ಲಾ ಕಡೆ. ಸರ್ ಸೀರಿಯಸ್ ಆಗಿ ನೀವು ನಮ್ಗೆ ಒಂದಷ್ಟು ಪ್ರಶ್ನೆಗಳನ್ನ ತಲೆಗೆ ತುಂಬಿಡಿದೀರಾ. ಯಾಕಂದ್ರೆ ಅದ್ ಹೆಂಗ್ ಸಾಧ್ಯ ಅವ್ರು ಹೋಗಿದ್ ಕಡೆ ಎಲ್ಲ ಇಷ್ಟು ಜನ ಸೇರೋದಕ್ಕೆ? It is just cult. See, it is ಒಂದು ಸಿನಿಮಾ ಲೈಕ್ ಅದರ್ ಸಿನಿಮಾ ಅಷ್ಟೇ. ಬಟ್ ಹೆಂಗ್ ಸಾಧ್ಯ ಪ್ರತಿ ಡಿಸ್ಟ್ರಿಕ್ಟ್ ಅಲ್ಲೂ ಇಷ್ಟು ಜನ ಸೇರಿ ಸೆಲೆಬ್ರೇಟ್ ಮಾಡೋದು? ಒಬ್ಬ ಇವ್ರಿಗಂತೂ ನಮಗೆ ಅನ್ಸ್ಬಿಡುತ್ತೆ ಸಿನಿಮಾ ಗೆದ್ಬಿಡ್ಲಪ್ಪ, ಇಷ್ಟು ಜನ ಖುಷಿ ಪ್ರೀತಿ ಎಲ್ಲ ತೋರಿಸ್ತಾ ಇದಾರೆ ಅಂತ.
ಅದು ಹೇಳ್ತಿದ್ದೀನಲ್ಲಮ್ಮ, ಯಾವ ಜನ್ಮದ ಪುಣ್ಯನೋ ಆ ನನಗೆ ಇಷ್ಟೊಂದು ಪ್ರೀತಿ ಸಿಗ್ತಾ ಇರೋದು.
ಹಾ,
ಈಗ ನಮ್ಮ ತಂದೆ ಮಾಡಿರೋದು ಪುಣ್ಯನೋ ಅಥವಾ ನಾನು ಮಾಡಿರೋದು ಪುಣ್ಯನೋ, ಬಹುಶಃ ನನಗೆ ಅನ್ಸುತ್ತೆ ಸಿನಿಮಾ ತಾಕತ್ತು ಅಂತ ಅನ್ಸುತ್ತೆ.
ಸರ್, ಹಾಗೆ ನೀವು ಕುಣಿಗಲ್ ಭಾಗದವರು ಅಂತ ಕೇಳ್ಪಟ್ವಿ.
ಹೌದು.
ಸೊ ಅದ್ರ ಬಗ್ಗೆ ಒಂಚೂರು ಹೇಳ್ಬೋದಾ?
ನಮ್ಮ ತಂದೆ, ನಮ್ಮ ತಾತ ಹುಟ್ಟಿದ ಊರದು.
ಓಕೆ.
ಆ, ನಮ್ಮ ಅಜ್ಜಿನೂ ಕೂಡ ಕ- ಅಲ್ಲಿಂದ ಗೋವಿಂದಪುರ, ಅಲ್ಲೇ ಪಕ್ಕ ಪಕ್ಕದ ಪಕ್ಕದ ಹಳ್ಳಿನೇ.
ಹಾ.
ಸೊ ಅವರೆಲ್ಲ ಅಲ್ಲಿ ಆಗಿರೋದ್ರಿಂದ ಸೊ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ತುಂಬಾ ಹೋಗ್ತಿದ್ವಿ ಹಳ್ಳಿಗೆ.
ಓಕೆ, ಹಾ ಹಾ ಹಾ.
ಸೊ ಅಲ್ಲಿ ಹೋದ್ರೆ ಒಂದ್ ಮೂರ್ ದಿವಸ ನಾಲ್ಕು ದಿವಸ ಅಲ್ಲೇ ಟೆಂಟ್ ಹಾಕೋದು, ಕಸಿನ್ಸ್ ನಾವು ಎಲ್ಲ.
ಹಾ.
ಇವತ್ತಿಗೂ ನಮ್ದು ತಾತ ಮಾಡಿದ್ದು ಫ್ಯಾಕ್ಟ್ರಿ ಇದೆ ಇವತ್ತಿಗೂ, ಚಿಕ್ಕದು.
ಹಾ ಹಾ. ನೀವೇನ್ ಸರ್, ನೀವು ಎಲ್ಲ ಮಿನಿಸ್ಟರ್ ಮಗ ಬರ್ತಿದಾರೆ, ಇವ್ರಿಗೆ ಏನು ಗೊತ್ತಿರಲ್ಲ, ಇದೆಲ್ಲ ಹೊಸದು ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಿದಾರೆ, ಫುಲ್ ಎಲ್ರಿಗೂ ಫುಲ್ ಎಲ್ಲ ಜೋಶಲ್ಲಿ ಇದ್ಬಿಡೋಣ ಅಂದ್ರೆ ನೀವು ಎಲ್ಲ ಗೊತ್ತು, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದಿರಿ. ಅದ್ರ ಅರ್ಥ ನಿಮ್ಗೆ ಇದ್ರ ವ್ಯಾಲ್ಯೂ ಆಲ್ರೆಡಿ ಗೊತ್ತು ಅಂತ.
ಅಂದ್ರೆ ನಾವು ತುಂಬಾ ಕುಟುಂಬದಿಂದ ಬಂದಿದೀವಿ ಅಂತ ಅರ್ಥ.
ಇವತ್ತು ನಾವ್ ಇಲ್ಲಿದ್ರು ಅಲ್ಲಿಂದನೇ ಬಂದಿದ್ದು ಅಂತ ಹೇಳ್ತಾ ಇದ್ದೀರಿ.
ರೂಟ್ಸ್ ಯಾವತ್ತೂ ಮರಿಬಾರ್ದು.
ಖಂಡಿತ ಖಂಡಿತ, that is true. So ಇವಾಗ ಕಲ್ಟ್ celebration ಹಳ್ಳಿಲಿ ಆಗ್ತಾ ಇದೆ, ಅದು ಮಾರ್ಗೌಡನಹಳ್ಳಿ, ನಿಮ್ಗೆ ಗೊತ್ತಿರ್ಬೋದು ಮಹೇಶ್ ಸರ್ ಅವರ ಊರು.
ಹೌದು.
ಸೊ ಇವತ್ತು ಸರ್ ಅದು ಏನಾದ್ರೂ ಆಗಿರ್ಲಿ ಸರ್, ಇವತ್ತು ನಾವ್ ಈ ವಾರ ತಗೊಂಡ್ರೆಲ್ಲ ವರ್ಕಿಂಗ್ ಡೇ, ಎಲ್ಲ ಕೆಲಸಗಳಲ್ಲಿ ಬ್ಯುಸಿ ಆಗಿರ್ಬೇಕು, ಅವ್ರವ್ರ ಕೆಲಸದಲ್ಲಿ ಎಲ್ಲ ಇರ್ತಾರೆ. ಬಟ್ ಸ್ಟಿಲ್ ಒಂದು ಪೋಸ್ಟರ್ ಅಲ್ಲಲ್ಲಿ ಅರೇಂಜ್ ಮಾಡಿದ್ರೆ ಇವತ್ತು ಸಿನಿಮಾ ಟೀಮ್ ಬರುತ್ತೆ ಅಂದ್ರೆ ಇಡೀ ಊರ್ ರೆಡಿ ಇದೆ ಸರ್ ಹಬ್ಬ ಮಾಡಕ್ ನಿಮ್ ಜೊತೆ, sankranthi ಮಾಡೋದಕ್ಕೆ.
ಆದ್ರೆ ಅವ್ರಿಗೆ ಯಾವ ರೀತಿಯಲ್ಲಿ thanks ಅಂತ ಹೇಳ್ಬಿಟ್ರೆ ತುಂಬಾ ಚಿಕ್ಕ ಪದ ಆಗೋಗ್ಬಿಡುತ್ತೆ.
ಹ್ಮ್
ಅದಷ್ಟೇ ಚಿರಋಣಿ ಅಂತ ಹೇಳ್ಬೋದು ಅಷ್ಟೇ. ನಾನು ಜೀವನ ಪೂರ್ತಿ ಮಂಡ್ಯ ಜನಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಇಷ್ಟು ಹೆಣ್ಮಕ್ಳು, ಎಸ್ಪೆಷಲಿ ಲೇಡೀಸು, ಆಂಟೀಸ್ ಅವರೆಲ್ಲ, ಸೀನಿಯರ್ಸ್ ಅವರೆಲ್ಲ ಬಂದು ನನ್ನ ಆಶೀರ್ವಾದ ಮಾಡ್ತಿದ್ದಾರೆ ಅಂದ್ರೆ ಅದೇ ಚಿರಋಣಿ ಆಗಿರ್ತೀನಿ ಅಷ್ಟೇ.
ಹ್ಮ್ ಎಸ್, ಈಗ ನೋಡಿ ಸರ್ ಹೇಳ್ತಾ ಇದ್ರು ಅವ್ರಿಗೆ ಇದೆಲ್ಲ ಆಲ್ಮೋಸ್ಟ್ ಆಲ್ರೆಡಿ ಒಂದಷ್ಟು ಅನುಭವ ಇದೆ, ಚೆನ್ನಾಗಿ ಹೇಳ್ತಾ ಇದಾರೆ, ನಮ್ಗೇನೋ ಹೊಸದು ಅನ್ಕೊಂಡ್ವಿ. ಬಟ್ ನಿಮ್ಗೆ ಆ, ನಿಮ್ಮ ಊರ್ ಕಡೆ ಮಾಡೋ ಸಂಕ್ರಾಂತಿಗೂ ಇಲ್ಲಿ ನೋಡಿದಂತ ವಾತಾವರಣಕ್ಕೆ ಈ ಭಾಗದಲ್ಲಿ ನಡೆಸೋ sankranthi ಹಬ್ಬ ನಿಮ್ಗೆ ಹೇಗ್ ಅನ್ಸುತ್ತೆ?
ಇದು ನಿಜವಾದ ಹಬ್ಬ ಅಂತ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಹಬ್ಬ ಅಂದ್ರೆ ಹಾ,
ಈಗ ವಾಟ್ಸಪ್ ಹಬ್ಬ ಆಗೋಗ್ಬಿಟ್ಟಿದೆ. ಅಲ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳ್ಸ್ಬಿಟ್ರೆ ಮುಗೀತು.
ಹೌದು,
ಆಮೇಲೆ ಒಂದಿರೋದು ಅಷ್ಟೇ ಅಲ್ಲಿ ಸಂತೆ. ಇಲ್ಲಿ ಆದ್ರೆ ಅವರು ಎಷ್ಟು ಪ್ರಿಪೇರ್ ಮಾಡ್ತಾರೆ ಮುಂಚೆ ಅಂದ್ರೆ, ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಹಬ್ಬ ಅಂದ್ರೆ ಇದು.
ಹಬ್ಬ ಅಂತಿದಂಗೆನೆ ನಾವ್ ನೋಡಿದ್ವಿ, ಬೆಳಿಗ್ಗೆ ಕಣ ಸಾರಿಸಿ ಭತ್ತ ಬಡ್ದು ರಾಶಿ ಹಾಕಿ ಅದನ್ ಪೂಜೆ ಮಾಡಿ ವರ್ಷದ ಮೊದಲನೇ ಬೆಳೆನ ದೇವ್ರಿಗೆ ಸಲ್ಸಿ ನೋಡಿ, ಅದಕ್ಕೆ ರೈತರಿಗೆ ಫಸ್ಟ್ ಕೈ ಮುಗಿಬೇಕು ಅಂತ ಹೇಳ್ತಾರೆ. ಯಾರ್ ಎಷ್ಟು ಸಂಪಾದನೆ ಮಾಡಿದ್ರು ಅನ್ನ ಬಿಡ್ಬೇಡ್ರಪ್ಪ ತಟ್ಟೆಲಿ, ಅನ್ನಕ್ಕೆ ಕೈ ಮುಗಿರೋ, ವೇಸ್ಟ್ ಮಾಡ್ಬೇಡಿ ಅಂತ ಹೇಳ್ತಾರೆ. ಅದ್ರ ಬೆಲೆ ನಾವೆಲ್ಲೋ ತಿಂದು ಚೆಲ್ಬಿಡ್ತೀವಲ್ಲ ಅಂದಲ್ಲೇ, ಅದ್ ನಮಗ್ ಗೊತ್ತಿರಲ್ಲ. ಬಟ್ ನಿಜವಾಗ್ಲೂ ರೈತ ಬಂದು ಇಲ್ಲಿ ಕಷ್ಟಪಟ್ಟು ದುಡಿದು ಈ ಭತ್ತನ ಕೈ ಮುಗಿದು ನಮ್ಗೆ ಹಂಚ್ತಾರಲ್ಲ, ಆಗ್ಲೇ ಗೊತ್ತಾಗೋದು ಅದ್ರ ಬೆಲೆ. ನಿಜವಾಗ್ಲೂ ಈ sankranthi ಹಬ್ಬದ ದಿನ ನೋಡಿ. ಆಮೇಲೆ ಇನ್ನೊಂದು ಹೇಳ್ತಾರೆ, ಭೂಮಿಗೆ ಇರೋ ಕರುಣೆ ಇನ್ಯಾರಿಗೂ ಇರಲ್ಲ ಅಂತ. ಈ- ಅದಕ್ಕೆ ಅಲ್ವಾ ಒಂದನೆಲ್ಲೋ ಚೆಲ್ಲಿದರೆ ರಾಶಿ ಮಾಡುವ ಅಂತ, ಇವಳದೇನೋ ಕರುಣೆ ಪ್ರೀತಿಯೋ ಅಂತ ಹೇಳ್ತಾರೆ. ಅದನ್ನ ಹಾಡ್ ಮುಖಾಂತರ ಹಂಸಲೇಖ ಅವ್ರು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಸೊ ಈಗ ಈ ಭತ್ತನ ನಾವ್ ಇವತ್ತು ಪೂಜೆ ಮಾಡೋ ಮುಖಾಂತರ ಹೆಂಗೆ ಸುಗ್ಗಿ ಸಂಕ್ರಾಂತಿನ ಆರಂಭ ಮಾಡ್ತಾರೆ, ಹಾಗೆ ನಾವು ಮಾಡೋಣ.
ಅನ್ನ ಭತ್ತ ಅಂದ್ರೆ ಅದ್ರ ಬೆಲೆ ನಿಜವಾಗ್ಲೂ ರೈತನಿಗೆ ಗೊತ್ತು ಅಂತ ಯಾಕೆ ಹೇಳ್ದೆ ಅಂತ ನಿಮಗ್ ಗೊತ್ತಿರೋದು. ಈಗ ನೀವ್ ಹೇಳ್ತಾ ಇದ್ರಿ ನಾನು ಇದೇ ತರ ಬೆಳೆದ್ ಬಂದಿದ್ದೀನಿ ಅಂತ. ಇವತ್ತು ಪೂಜೆ ಮಾಡಿದ್ವಿ, ಸೊ ಇದು ಈ ತರ ಅವಕಾಶ ನಮ್ಗೆಲ್ರಿಗೂ ಸಿಗಲ್ಲ, ನಿಜ ಅಲ್ವಾ? ಸೊ ಹೇಗ ಅನಿಸ್ತಾ ಇದೆ?
ಅಂದರೆ ತುಂಬ ಖುಷಿ ಆಗ್ತಿದೆ. ಏನಕ್ಕಂದ್ರೆ ನಾವು ಬೇರೆಯವ್ರನ್ನ ಮಾಡಿರೋದು ನೋಡಿದ್ದೀವಿ, ನಾನು ಫಸ್ಟ್ ಟೈಮ್ ಇವತ್ತು ಪೂಜೆ ಮಾಡ್ತಿದ್ದು.
ಎಸ್.
ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಸೊ ಇವತ್ತು ಗೊತ್ತಾಗ್ತಿದೆ ಇದ್ರದ್ದು ಬೆಲೆ ಏನು ಅಂತ ಹೇಳಿ.
ಸೊ ನಿಮ್ಗೆ ಎಷ್ಟು ಖುಷಿ ಆಗ್ತದೆ ನೋಡಿ, ಈ ಅವಕಾಶ ನಮ್ಗೆ ಸಿಕ್ಕಿದ್ದೆ ದೊಡ್ಡ ವಿಚಾರ ಅಲ್ವಾ?
ಇಷ್ಟೋ ತನಕ ತುಂಬಾ ಮಜಾ ಮಜಾ ಎಂಜಾಯ್ಮೆಂಟ್ ಮಾಡ್ತಿದ್ದೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಹಾ,
ಇದ್ ಬಂದ ತಕ್ಷಣ ಒಂಥರ ಎಮೋಷನಲ್ ಅನ್ಸ್ಬಿಡುತ್ತೆ, ಒಂಥರ ಸೆಂಟಿಮೆಂಟ್ ಅನ್ಸ್ಬಿಡುತ್ತೆ.
ಕರೆಕ್ಟ್.
ಹ್ಮ್ ಅಂದ್ರೆ ನನಗೆ ಊಟದ ಬೆಲೆ, ಊಟ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ, ಒಂದ್ ನಿಮಿಷ ಆಚೆ ಈಚೆ ಆದ್ರೆ ನಂಗೆ ಹೊಟ್ಟೆ ಹಸ್ಬಿಟ್ರೆ ನಂಗೆ ತಡ್ಕೊಳಕ್ ಆಗಲ್ಲ.
ಹ್ಮ್
ಅದ್ರ ಬೆಲೆ ಇವತ್ ಗೊತ್ತಾಗ್ತಾ ಇದೆ ನನ್ಗೆ.
ಹೇಗ ಅನಿಸ್ತದೆ? ಬ್ಲೆಸ್ಡ್ ಅನಿಸ್ತಿದ್ಯಾ ಈ ಅವಕಾಶ ಸಿಕ್ಕಿದ್ದು?
Thank you. Actually cult ಟೀಮ್ಗೆ thanks ಹೇಳ್ಬೇಕು ನಾವು.
ಈಗ ನಾನು ಹೇಳ್ದೆ ಭತ್ತ ಈಗ ನಮ್ ಕಣ್ ಮುಂದೆ ಇರೋದ್ರಿಂದ ಹೇಳ್ತಿದ್ದೀನಿ, ಎಷ್ಟೋ ಜನ ತುಂಬಾ ವೇಸ್ಟ್ ಮಾಡ್ಬಿಡ್ತಾರೆ, ತಿಂದು ಬಿಸಾಕ್ಬಿಡ್ತಾರೆ. ಅಂತವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಈ ಟೈಮಲ್ಲಿ?
ಹೊಟ್ಟೆ ಹಸುವನ್ನ ಆಕ್ಚುಲಿ ವಯಸ್ಸಿದ್ದಾಗ ಗೊತ್ತಾಗಲ್ಲ, ವಯಸ್ಸಾಗ್ತಾ ಆಗ್ತಾ ಅದ್ರ ಹಸುವು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗ್ತಾ ಆಗತ್ತೆ. ಮಕ್ಳಿಗೆ ಗೊತ್ತಾಗಲ್ಲ, ದೊಡ್ಡವ್ರು ಹೇಳ್ಬೇಕು. ಅವ್ರಿಗೆ ವಯಸ್ಸಾಗ್ತಾ ಆಗ್ತಾ ಅವ್ರಿಗೆ ಅರಿವಾಗುತ್ತೆ. ಏನ್ ಹೇಳೋದಂದ್ರೆ ಎಷ್ಟ್ ಬೇಕು ಅಷ್ಟ್ ಹಾಕ್ಸ್ಕೊಳ್ಳಿ, ವೇಸ್ಟ್ ಮಾಡೋ ಬದಲು ನಿಮ್ಗೆ ಇಷ್ಟ ಬೇಕಂದ್ರೆ ಇಷ್ಟೇ ಹಾಕ್ಸ್ಕೊಂಡು ತೃಪ್ತಿಯಿಂದ ಊಟ ಮಾಡಿ.
ಬಡವ್ರಿಗೆ ಗೊತ್ತಿರುತ್ತೆ ಭತ್ತದ ಬೆಲೆ, ಅನ್ನದ ಬೆಲೆ, ಶ್ರೀಮಂತರಿಗೆ ಏನಯ್ಯ ಗೊತ್ತು, ಬಿಸಾಕ್ತಾರೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ನೀವೇನ್ ಹೇಳ್ತೀರಾ?
ನಾನ್ ನಾನ್ ಹೇಳ್ತೀನಿ, ಒಂದ್ ಅಗಳು ಅವ್ನ್ ಬಿಡಲ್ಲ ಊಟ ಮಾಡುವಾಗ.
ಹೌದಾ?
ನಾನ್ ನಾವ್ ಅಕಸ್ಮಾತ್ ಸ್ವಲ್ಪ ಆಚೆ ಆಚೆ ಅಂದ್ರೆ ನೀಟಾಗಿ ತಿನ್ನಿ, ನೀಟಾಗಿ ಒಂದ್ ಕಡೆ ಮಾಡ್ಕೊಂಡು, ಒಂದ್ ಅಗಳು ಬಿಡಲ್ಲ. ನಾನು ಇಲ್ಲಿವರೆಗೂ ಇವತ್ತು ನೋಡೇ ಇಲ್ಲ ಅವನು ಬಿಟ್ಟಿರೋದ್ನ.
ಸಿಗ್ತಾ ಉತ್ತರ.
ನೀವ್ ನನ್ ಜ ಅವನ್ ಜೊತೆ ಯಾರೇ ಇರ್ಲಿ ಅವ್ರನ್ನೆಲ್ಲಾದ್ರೂ ಕೇಳ್ಕೊಳ್ಳಿ, ಅವ್ರು ಇದೇ ಉತ್ತರ ಕೊಡೋದು.
ತುಂಬಾ ಖುಷಿ ಆಯ್ತು.
ಒಂದ್ ಅಗಳು ತಟ್ಟೆ ಹೇಗಿತ್ತು ಮುಂಚೆ ಹಾಗೆ ಆಗಿರುತ್ತೆ ವಾಪಸ್.
ಓಕೆ, ಸೊ ಎಲ್ರೂ ಹಾಗಿರಲ್ಲ, ಕೆಲವೊಬ್ರು ಹಾಗಿರ್ತಾರೆ. ಅಂತವ್ರಿಗೆ ನೀವೇನ್ ಹೇಳ್ತೀರಿ?
ಕಲಿಬೇಕು ಅಷ್ಟೇ, ಕಲಿಬೇಕು.
ಹ್ಮ್
ಏನಕ್ಕಂದ್ರೆ ಅನ್ನಕ್ಕೆ ಅಂತೂ ನಾವು ಬೆಲೆ ಕೊಟ್ಟಿಲ್ಲ ಅಂದರೆ ನಾವು ದೇವ್ರಿಗೆ ಬೆಲೆ ಕೊಟ್ಟಂಗಿಲ್ಲ ಆ ಥರ ಆ ಥರದ್ದು.
ಹೌದು.
ಆಮೇಲೆ ಈ ಪ್ರಪಂಚ ಹೆಂಗಾಗೋಗ್ಬಿಟ್ಟಿದೆ ಅಂದರೆ, ಹೊಟ್ಟೆ ಅನ್ನ ಇರೋನ್ಗೆ ಹೊಟ್ಟೆ ತುಂಬಿ ಜಾಸ್ತಿ ತುಂಬಿಟ್ಟಿದೆ, ಅನ್ನ ಇಲ್ಲವನಿಗೆ ಅನ್ನ ಅಂದರೆ ಹೊಟ್ಟೆ ಅಂದರೆ ಹಸು ಇರೋನ್ಗೆ ಅನ್ನ ಇಲ್ಲ.
ಹ್ಮ್ ಹ್ಮ್
ಸೊ ಪ್ರಪಂಚ ಹಂಗಾಗಿರೋದ್ರಿಂದ ಸೊ ಊಟಕ್ಕೆ ನಾವು ತುಂಬ ಗೌರವ ಕೊಡಬೇಕು. ಆಮೇಲೆ ಎಸ್ಪೆಷಲಿ ಈ ಹೋಟೆಲ್ ರೆಸ್ಟೋರೆಂಟ್ಸ್ ಅವರು, ಎಸ್ಪೆಷಲಿ ಫೈವ್ ಸ್ಟಾರ್ ಹೋಟೆಲ್ಸಲ್ಲಿ ಅನ್ನ ತುಂಬ ವೇಸ್ಟ್ ಆಗುತ್ತೆ. ಸೊ ನಾನು ಎಲ್ಲ ಆಲ್ಮೋಸ್ಟ್ ನಂಗೆ ಎಷ್ಟೋ ಹಲವಾರು ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಅವರು ಫೈವ್ ಸ್ಟಾರ್ ಹೋಟ್ಲ್ಗಳು ಓನರ್ಗಳಾಗಿರೋದ್ರಿಂದ ಅವ್ರಿಗೆಲ್ಲ ನಾನು ತುಂಬ ಹೇಳ್ತಾ ಇರ್ತೀನಿ, ಅನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಅನಾಥಾಶ್ರಮಕ್ಕೋ ಎಲ್ಲೋ ಒಂದು ಕಡೆ ಇಲ್ಲ ಸ್ಲಮ್ಮಲ್ಲೋ ಅಥವಾ ಬೀದಿಯಲ್ಲೆಲ್ಲೋ ಮಲಗಿರ್ತಾರಲ್ಲ ಅವ್ರಿಗೆ ಪಾಪ ಹೋಗ್ಬಿಟ್ಟು ಆ ಅನ್ನನ ಕೊಡಿ ಅಂತ ಎಷ್ಟೋ ನನ್ನ ಫ್ರೆಂಡ್ಸ್ ನಾನು ಹೇಳಿದ ಮೇಲೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ಒಂದು ತುಂಬ ಖುಷಿ.
ತಕ್ಷಣಕ್ಕೆ ನೋಡಿದ ತಕ್ಷಣ ಇವರು ಶಾಲ್ ಹಾಕೊಂಡಿರೋದ್ ನೋಡಿ, ಸೊ ಏನೋ ಹಳ್ಳಿಗ್ ಬಂದಿದ್ದಾರೆ, ಸುಗ್ಗಿ ಹಬ್ಬ, ಅದೊಂದ್ ಲುಕ್ ಇರುತ್ತೆ, ಅದೊಂದ್ ವೈಬ್ ಅಂತ ಇರುತ್ತೆ ಅನ್ನೋ ಕಾರಣಕ್ಕೆ ಹಾಕೊಂಡಿದ್ದಾರೆ ಅಂತ ಅನಿಸ್ತಾ ಇತ್ತು ಕೆಲವರಿಗೆ, ಅನ್ಸಿರುತ್ತೆ ಕೂಡ. ಬಟ್ ಈಗ ನೀವು ಒಂದೊಂದು ಹೇಳ್ತಾರ ನೋಡಿದ್ರೆ ಹಬ್ಬದ್ದಾಗ್ಲಿ ಅಥವಾ ಭತ್ತದ್ದಾಗ್ಲಿ ಹೇಳಿದಾಗ ಸ್ವಲ್ಪ ಗೌರವ ಜಾಸ್ತಿ ಆಗುತ್ತೆ. ಅದು ಅದಕ್ಕೆ ಹೇಳೋದು, ವ್ಯಕ್ತಿ ಹೇಗೆ ನಡ್ಕೊಳ್ತಾನೆ, ಹೇಗೆ ಬೆಳೀತಾನೆ, ಅದ್ರದ್ ಮೇಲೆ ಒಂದ್ ಮರ್ಯಾದೆ ಎಲ್ಲ ಸಂಪಾದನೆ ಆಗುತ್ತೆ ಅಂತ. ಎಸ್, ಮುಂದುವರ್ಸೋಣ.
ಎಸ್, ಹಬ್ಬ ಅಂದ್ರೆ ನಿಜವಾಗ್ಲೂ ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ಆ ಅದು ಏನ್ ಯಾವಾಗ್ಲೇ ಹೇಳಿದ್ನಲ್ಲ, ಆ ವೈಬ್ ಅದ್ ಕಾಣ್ಸೋದ್ ಹಳ್ಳಿಲಿ ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಬೆಳಗ್ಗೆ ಎದ್ದೇಳ್ತಾ ಇದ್ದಂಗೆ ನೀಟಾಗಿ ಸಾರ್ಸಿ ನೀರ್ ಹಾಕಿ ರಂಗೋಲಿ ಬಿಟ್ಟಿರ್ತಾರೆ, ಅದು ಕಲರ್ಫುಲ್ ರಂಗೋಲಿ ಬಿಟ್ಟಿರ್ತಾರೆ. ಸೊ ನಿಜ ಅಲ್ವಾ, ನಾವು ಸಿಟಿಗಳಲ್ಲಿ ತುಂಬಾ ಕಡಿಮೆ ಮನೆಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೋಡೋದು. ಸೊ ಆಮೇಲೆ ಏನೋ ಹಾಕ್ಬೇಕಲ್ಲ ಅಂತ ನೀರ್ ಹಾಕಿ ರಂಗೋಲಿ ಬಿಟ್ಟಿದ್ ನೋಡಿರ್ತೀವಿ. ಅಂಡ್ ಅಲ್ಲೂ ಕೆಲವ್ರು ಇದಾರೆ, ಬಟ್ ಹಳ್ಳಿಲಂತೂ ಖಂಡಿತವಾಗ್ಲೂ ಪ್ರತಿ ಮನೆ ಮುಂದೆ ಕಲರ್ಫುಲ್ ರಂಗೋಲಿ ಇರುತ್ತೆ. ಸೊ ಇವತ್ತು ಒಂದು ರಂಗೋಲಿ ಸ್ಪರ್ಧೆನೂ ಆಗಿದೆ, ಅದು ಹೇಗಿದೆ ಅಂತ ನೀವು ನೋಡ್ಬಿಟ್ಟು ಜಡ್ಜ್ ಮಾಡ್ಬೇಕು. ಓಕೆ, ಅಲ್ಲೊಂದ್ ಸಣ್ಣ ಟಾಸ್ಕ್ ಆಮೇಲೆ ಹೇಳ್ತೀನಿ, ಬನ್ನಿ.
ಖಂಡಿತ ನಡಿ.
ಒಂದ್ ಕಡೆಯಿಂದ ಇವಾಗ ರಂಗೋಲಿಗಳನ್ನ ಗಮನಿಸ್ತಾ ಹೋಗೋಣ.
ಹ್ಮ್
ಹಾಕ್ತಾ ಇದ್ದಾರೆ, ಹಾಕಿ ಹಾಕಿ, ನಿಧಾನ ನಿಧಾನ. ಇಲ್ಲಿ
ಅವರೇ ಬಿಟ್ಟಿರೋದು, ಮಾತಾಡ್ತೀನಿ.
ಗೀತಾ ಅವ್ರೆ, ರಂಗೋಲಿ ಎಲ್ಲ ಹಾಕ್ಬಿಟ್ಟಿದೀರಾ. ಆ ಏನು ಕಲ್ಟ್ ಟೀಮ್ ಬರ್ತಾ ಇದೆ ಅಂತನಾ, sankranthi ಹಬ್ಬ ಅಂತನಾ? ಬಟ್ ಹಾಕುವಾಗ ಹೆಂಗ ಅನ್ಸುತ್ತೆ, ಖುಷಿ ಆಯ್ತಾ?
ಹ್ಮ್ ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಸ್ವಲ್ಪ ಜೋರಾಗಿ ಮಾತಾಡಿ ಇರ್ಲಿ. ನಾವ್ ನಿಮ್ಮೂರ್ಗ್ ಬರ್ಬೇಕಾದ್ರೆ ಹೆಂಗಪ್ಪ ಇವ್ರು ಮಾತಾಡ್ಸೋದು ಅನ್ಸುತ್ತೆ, ಯಾಕಂದ್ರೆ ಮಂಡ್ಯದವ್ರು ಫುಲ್ ಜೋರ್ ಇರ್ತಾರೆ. ಸ್ವಲ್ಪ ನಾವ್ ಯೋಚನೆ ಮಾಡ್ ಮಾತಾಡ್ಬೇಕು ಅನ್ಸುತ್ತೆ. ನೀವ್ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಜೋರಾಗಿ ಮಾತಾಡಿ, ನಿಮ್ಮೂರು ಇದು.
ಹ್ಮ್
ಹೇಳಿ ರಂಗೋಲಿ ಎಷ್ಟ್ ಖುಷಿ ಆಗ್ತಿದೆ ಅಂತ ಅದೊಂಚೂರು ಜೋರಾಗಿ ಹೇಳಿ.
ಖುಷಿ, ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
<laughs> ಮಾತಾಡ್ಸಿ ನೋಡಿ, ಸಿನಿಮಾ ಹೀರೋ ಹೀರೋಯಿನ್ ಇಲ್ಲಿ ಇದಾರೆ, ಒಂದ್ ಹಾಯ್ ಹೇಳಿ.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
Thank you.
ನೀವೇನ ಮಾಡೋದು?
<laughs> ಬನ್ನಿ ಬನ್ನಿ. ಫುಲ್ ಕಲರ್ಫುಲ್ ರಂಗೋಲಿ ಹಾಕ್ಬಿಟ್ಟಿದೀರಾ. ಯಾವಾಗ್ಲೂ ಹಾಕ್ತಿರ್ತೀರಾ ಹಬ್ಬ ಬಂದಾಗ್ಲೆಲ್ಲ?
ಯಾವಾಗ ಡೈಲಿ ಹಾಕ್ತಿವಿ, ಹಬ್ಬ ಬಂದಾಗ ರಂಗೋಲಿಗೆ ಬಣ್ಣ ಹಚ್ತೀವಿ.
ಹಾ, ಬಣ್ಣ ಹಚ್ತೀರಾ?
ಡೈಲಿ ರಂಗೋಲಿ ಹಾಕ್ತಿವಿ, ಬಾಗ್ಲು ತೊಳೆದು ಡೈಲಿ ರಂಗೋಲಿ ಹಾಕಿ ಒಳಗಡೆ ಹೋಗೋದು.
ನೋಡಿ ಡೈಲಿ
ಹಬ್ದಲ್ಲಿ ಮಾತ್ರ ಬಣ್ಣ ಹಚ್ತೀವಿ.
ಅಷ್ಟೇ. Thank you. ಇದ್ಯಾಕಿದೆ ಹಿಂಗೆ ಹಿಂಗಿದೆ ತಲೆ? ಯಾಕೆ ಹಂಗೆ?
ಫಸ್ಟ್ ಟೈಮ್ ನೋಡಿದ್ದಲ್ವಾ ಅವ್ರನ್ನ, ಹಿಟ್ಲರ್ ಕಲ್ಯಾಣದಲ್ಲಿ ನೋಡಿದ್ದು, ಅದಕ್ಕೆ.
ಹಾ ಹಾ, ಲೇಡಿ ಹಿಟ್ಲರಾ ಏನು?
ಹಾ,
ಹ್ಞೂ ಅಂತೆ. ಲೇಡಿ ಹಿಟ್ಲರ್ ತರ ಕಾಣಿಸ್ತಾ ಇದ್ದಾರಾ?
ಹೌದು.
ಹೌದಾ? ಇಲ್ಲ, ಅವ್ರು ಸಿಕ್ಕಾಪಟ್ಟೆ ಸ್ವೀಟ್. ಹೌದು ನೋಡಿ, ಅವ್ರು ಎಷ್ಟು ಸ್ವೀಟ್ ಆಗಿ ಬಂದು ನಿಮ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದಾರೆ. ದಿನ ರಂಗೋಲಿ ಹಾಕೋ ಅಭ್ಯಾಸ ಇದೆಯಾ?
ಇಲ್ಲ.
ಅವ್ರು ಬರ್ತಾರೆ ಅಂತ ಹಾಕಿದ್ದ.
ಆ.
Thank you so much. Simple task ನಾನು ಅದೇ ಹೇಳಿದ್ದು, ನಿಮ್ಗೋಸ್ಕರ ಇಷ್ಟು ಜನ ಪ್ರೀತಿಯಿಂದ ರಂಗೋಲಿ ಬಿಡಿಸಿದ್ದಾರೆ. ಏನ್ ಸರ್, ನೀವು ಅವ್ರಿಗೋಸ್ಕರ, ಇಲ್ಲಿರೋರು ಎಲ್ರಿಗೋಸ್ಕರ ನಿಮ್ಗೆ ಏನ್ ಗೊತ್ತೋ ಅದನ್ನ ಒಂಚೂರು ಪುಟ್ಟದಾಗಿ ಬಿಡಿಸಿ ತೋರಿಸಿ, ಓಕೆನಾ?
ಆಯ್ತು.
ಹಾ, ತಗೊಳ್ಳಿ ನೋಡಿ, ನಿಮ್ಗೆ ಮ್ಯಾಚ್ ಆಗ್ಲಿ ಅಂತ ಒಂದೊಳ್ಳೆ ಪಿಂಕ್.
ಅದೇ ಅದೇ ಸೇಮ್ ಸೇಮ್
ಏ ಇಲ್ಲಿ ಬೇಡ, ಇಲ್ಲಿ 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 ಬೇಡವಲ್ಲ.
ಯಾರ್ ಬಿಡಿಸ್ತೀರಾ, ಯಾರ್ ಕಲರ್ ಹಾಕ್ತೀರಾ? ಅಥವಾ ನಿಮ್ಮಿಬ್ರು ಇಬ್ರು
ಅವ್ರು ಬಿಡಿಸ್ತಾರೆ, ನಾನ್ ಕಲರ್ ಹಾಕ್ತೀನಿ.
ಕಲ್ಟ್ ಅಂತ ಬರ್ಬೇಕು.
ಇಬ್ರು ಒಂದೊಂದ್ ರಂಗೋಲಿ ಬಿಡಿಸಿ ನೋಡೋಣ.
ಇರೋ ಫಸ್ಟ್ ನಾನು ಹಾಕ್ಬಿಡ್ತೀನಿ.
ಕಲ್ಟ್ ಅಂತ ಕಲ್ಟ್ ಅಂತ ಹ್ಮ್, ಹಾಕ್ತಾನೆ ಅಂತ.
ಸೂಪರ್, ಹಾಕಿ ಸರ್.
ಆ ಇರೋ ಫಸ್ಟ್ ಇರೋ ಫಸ್ಟ್ ನಾನು ಹಾಕ್ಬಿಡ್ತೀನಿ.
ನಾನ್ ಕಲರ್ ಹಾಕ್ತೀನಿ ಅಷ್ಟೇ.
ಅಲ್ಲ, ರಂಗೋಲಿ ಕಾಂಪಿಟೇಷನ್ ಕೊಡ್ತಾ ಇದ್ದಂಗೆ ಫಸ್ಟ್ ಗೆನೆ ಹಾಕ್ತಾ ಇದಾರೆ. ನಾನ್ ಇವಾಗ ಕ್ಯೂರಿಯಸ್ ಏನಪ್ಪಾ ಅಂದ್ರೆ ಏನ್ ಬಿಡಿಸ್ತಾರೆ ಅಂತ. ಆ, ಎರಡನೇ ಯೋಚನೆ ಮಾಡ್ಲಿಲ್ಲಪ್ಪ, ಆರಾಮಾಗಿ ರಂಗೋಲಿ ತಗೊಂಡ್ರು ಬಿಡಿಸ್ತಾ ಇದಾರೆ. ಇವ್ರು ಕಲರ್ ಫಿಲ್ ಮಾಡಕ್ ರೆಡಿ ಇದ್ದಾರೆ.
ಅಲ್ಲ, ನೀವು ಬಣ್ಣ ತುಂಬಿಸೋ ಕೆಲಸ ಮಾಡಿ ಬೆಸ್ಟ್.
ಅದ್ ಕಲರ್ ಫಿಲ್ ಮಾಡಕ್ಕೆ. ಅಲ್ಲ ಅಲ್ಲ, ನೆಕ್ಸ್ಟ್ ನಿಮ್ಗೂ ಅದು ರಂಗೋಲಿ.
ಏನ್ ಬರೀಲಿ? ಎಲ್ಲ ಫಸ್ಟ್ ಟೈಮ್ ಮಾಡ್ತದಪ್ಪ ನಾನು.
ಅಲ್ಲ, ಏನೋ ಒಂದು ಬೇರೆ ಏನಾದ್ರು ಒಂದ್ ಫ್ಲವರ್ ಒಂದು ಆಟೋ ಬಿಡಿಸ್ತೀರಾ ಅನ್ಕೊಂಡೆ. ಆ?
ಇದು ಎಲ್ಲ ಹೆಣ್ಮಕ್ಳ ಕೆಲಸ.
ಹೆಣ್ಮ ನಿಮ್ಗೆ ಹೇಳ್ತಾ ಇರೋದವ್ರು ಹಬ್ಬದ ದಿನ ಮಾಡ್ಬೋದು ಅಂತೀರಾ?
ಪರವಾಗಿಲ್ಲ.
ಅಲ್ಲ ಸರಿ, ಅವ್ರಿಗೆ ಈಗ ಕನ್ನಡದಲ್ಲಿ ಬರ್ದಿದ್ರೆ ನೀವು ಕಲರ್ ಫಿಲ್ ಮಾಡ್ತಿದ್ರಲ್ಲ, ಈಗ ಹೆಂಗ್ ಫಿಲ್ ಮಾಡ್ತೀರಾ ನೋಡಿ.
ಓ, ಅದೇ ನೋಡಿ,
ಅದ್ರ ಮೇಲೆ ಒಂದ್ ಲೈನ್ ಹಾಕಿ, ಇಲ್ಲ ಆ ಕಡೆ ಈ ಕಡೆ ಸ್ಟಾರ್ ಹಾಕಿ. ಆ ಕಡೆ ಸ್ಟಾರ್ ಬರಲ್ಲ.
ಬರಲ್ಲ ಇದು.
ಓಕೆ ಓಕೆ
ಅದು ಅದಕ್ಕೆ ಮಿಕ್ಸ್ ಮಾಡ್ಬೇಕಿಲ್ಲ ಅಂದ್ರೆ ಬರಲ್ಲ.
ಸರ್, ಇಲ್ಲಿ ಏನ್ ಆಕ್ಚುಲಿ ಇಲ್ಲಿ ನಿಮ್ಗೆ ಏನ್ ಅರ್ಥ ಆಗ್ತಾ ಇದೆ?
ಬರಲ್ಲ ಅದು.
ಈಗ ಏನ್ ಅರ್ಥ ಆಗ್ತಿದೆ? ಇಲ್ಲೊಂದ್ ಏನೋ ಒಂದ್ ವಿಚಾರ ಇದೆ, ಯಾರಿಗಾದ್ರೂ ಅರ್ಥ ಆಗ್ತಿದ್ಯಾ?
ಇಲ್ಲ.
ನೀವ್ ನೀವು ಗೆಸ್ ಮಾಡಿ ಸರ್. ಕಲ್ಟ್ ಸಿನಿಮಾಗೆ ಕಲರ್ ತುಂಬಿದ್ದು ಇಲ್ಲಿ ನಮ್ ಮಲೈಕಾ ಅಂತ. ಕಲ್ಟ್ಗೆ ನೋಡಿ ಫುಲ್ ಕಲರ್ಫುಲ್.
ಏ, ಅವ್ರಂತಲ್ಲ, ಹೆಣ್ಮಕ್ಳೇ ಅಪ್ಪ ಕಲರ್ ತುಂಬೋದು.
ಅಲ್ಲ, ಈಗ ಪರ್ಟಿಕ್ಯುಲರ್ಲಿ ಕಲ್ಟ್ ಬಗ್ಗೆ ಅಲ್ವಾ, ಕಲ್ಟ್ ಹಾಕ್ಬಿಟ್ಟಿದ್ದಾರೆ, ನಾವ್ ಅದನ್ನೇ ಹೇಳ್ಬೇಕಲ್ಲ ಅಂತ.
ಅದು ನಿಜಾನೇ.
ಬರ್ದವ್ರು zaid khan, ಬಣ್ಣ ತುಂಬ್ತಾ ಇರೋರು ಮಲೈಕಾ.
S, ಮಲೈಕಾ.
ಸೊ ಎರಡು ಸೇರಿ ಕಲರ್ಫುಲ್ ಕಲ್ಟ್.
ಸೂಪರ್.
ಓ
ಜಾನ್ ಜಾನ್.
ಕಲ್ಟ್ ಇದು ಇದು ಆಕ್ಚುಲಿ ಪ್ರಮೋಷನ್ ಅಂದ್ರೆ ಎಲ್ಲಿ ಗ್ಯಾಪ್ ಕೊಟ್ರು ಬಿಡ್ತಾ ಇಲ್ಲ, ಎಲ್ಲಿ ಗ್ಯಾಪ್ ಕೊಟ್ರು ಕಲ್ಟು ಜನವರಿ ಇಪ್ಪತ್ತ್ ಮೂರು ಇದ್ರೆ ನಿಮ್ ಹಂಗಿರ್ಬೇಕು ನೋಡಿ. ಸಿನಿಮಾ ಪ್ರಮೋಷನ್ ಅಂದ್ರೆ ಈ ಲೆವೆಲ್ಗೆ ಮಾಡ್ಬೇಕು.
ನ್ಯಾಪ್ಕಿನ್ ಕೊಟ್ಬಿಡಿ.
ಏ ಏ ಓ, ಅರೆ ಅದು ಎರಡು ಟೂ ಲೈನ್ಸ್.
ಎರಡು ಸಖತ್ ಬಿಡಿ.
ಓ ಮೈ ಗಾಡ್.
ಸ್ಟೇಜ್ ಮೇಲೆ ನಿಂತ್ರೆ ಹೇಳ್ತಾರೆ, ರೋಡ್ ಬಿಟ್ರೆ ಬರದ್ ತೋರಿಸ್ತಾರೆ. ಆ ಒಟ್ಟಲ್ಲಿ ಕಲ್ಟ್ ಜನವರಿ ಇಪ್ಪತ್ತ್ ಮೂರು ಮರೆಯಂಗಿಲ್ಲ. ನೀವು ಮರೆತ್ರು ಬಂದು ಎಬ್ಬಿಸ್ತಾರೆ. Super super.
ಅಲ್ಲ, ರಂಗೋಲಿ ಸೂಪರ್ ಇಲ್ವೋ?
ಓ, ಅವ್ರು ನಿಮಗ್ ಕಷ್ಟನೇ ಕೊಡ್ತಾ ಇಲ್ಲ, ಒಂದು ಅವರೇ ಮಾಡ್ತಾ ಇದಾರೆ. ಹಂಗಿರ್ಬೇಕು.
ಮಲೈಕ ಮಾತ್ರ ಅಲ್ಲ ಬಣ್ಣ ತುಂಬಿದ್ದು, ನಾನ್ ನಾನು ನಾನು ಅಂತ.
ಕರೆಕ್ಟ್, ಆಕ್ಚುಲಿ ಹೌದು.
ಏ ಸೂಪರ್ ಸರ್, ಸೂಪರ್. ಏ ಜೋರಾಗಿ ಒಂದ್ ಕ್ಲಾಪ್ ಮಾಡ್ರಪ್ಪ. ಆದ್ರೆ ಇಲ್ಲ, ನಮ್ ತಲೆಯಲ್ಲಿ ಇರೋದು ಕಲ್ಟ್ ಸಿನಿಮಾ. ಅದನ್ನ ರಂಗೋಲಿ ಮುಖಾಂತರನು ಹೇಳ್ತೀವಿ, ಮಾತಿನ ಮುಖಾಂತರನು ಹೇಳ್ತೀವಿ, ಡ್ಯಾನ್ಸ್ ಮುಖಾಂತರನು ಹೇಳ್ತೀವಿ, ಇವ್ರು ಫೈಟ್ ಮುಖಾಂತರನು ತೋರಿಸ್ತಾರೆ. ಸೊ ಈಗ ನಿಜವಾಗ್ಲೂ ರಿಯಲ್ ಟಾಸ್ಕ್ ನಿಮ್ಗೆ. ಯಾಕೆ ಅಂದ್ರೆ ನೀವು ನನಗ್ ಗೊತ್ತಿರೋ ಹಾಗೆ you never experienced. So ನೀವು ನನಗ್ ಗೊತ್ತಿಲ್ಲ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಇಲ್ವಾ ಅಂತ, ಹೇಳೋದೇ ಬೇಡ, ಇಲ್ಲಿ ರೆಡಿ ಇದ್ದಾರೆ.
ಸ್ಲೀವ್ಸ್ ಎಲ್ಲ ಮೇಲೆ ಮಾಡ್ಕೊಂಡೆ ಅಲ್ಲ
ಸೊ ಈಗ ಯಾರು ಬೇಗ ಶಾರ್ಟ್ ಟೈಮ್ ಅಲ್ಲಿ ಹಾಲ್ನ ಜಾಸ್ತಿ ಕರಿತೀರಾ ಅಂತ ನೋಡೋಣ. ಟಾಸ್ಕ್ ನಿಮ್ಗೆ ಇವತ್ತು, ಬನ್ನಿ.
ಓ,
ಮೇಡಮ್, ಹಂಗೆ ಈ ಕಡೆ ನೋಡಿ ಸರ್.
ಏನ್ ಗೊತ್ತಾ, ಇದೆಲ್ಲ ಬೇಸಿಕ್. ನೆಕ್ಸ್ಟ್ ಫಿಲ್ಮ್ಗೆಲ್ಲ ಟ್ರೈನಿಂಗ್.
ನಿಜವಾಗ್ಲು ಹಂಡ್ರೆಡ್ ಪರ್ಸೆಂಟ್.
ಯಾರು ನನ್ಗೆ ಗೊತ್ತಿಲ್ಲ ಅಂತ ನೋಡಿ ಮಾ, ಯಾರು ಜಾಸ್ತಿ ಅವ್ರ ಎಕ್ಸ್ಪೀರಿಯನ್ಸ್
ಟಾಸ್ಕ್ ಅಲ್ಲಿ ಟಾಸ್ಕ್ ಅಲ್ಲಿ ಹಾಲ್ ಕರೆದು ವಿನ್ ಆಗಿರೋದಿಲ್ಲಿ zaid khan ಅವರು. ಸೊ ಬಟ್ ನೀವು ಟ್ರೈ ಮಾಡಿದ್ರಲ್ಲ, ವೆಲ್ ಟ್ರೈ, ನಿಜವಾಗ್ಲೂ
ಬಾ, ಇವ್ರು
ಟ್ರೈ ಮಾಡಿದೆ
ಖುಷಿ ಆಯ್ತು.
ನನ್ನ ಬಿಟ್ಕೊಡಲ್ಲಪ್ಪ ಅಂತ ಗೊತ್ತಾಯ್ತು ಇವತ್ ನನ್ಗೆ.
ನಾನ್ ಫಸ್ಟ್ ಹಿಡ್ದು.
ಹ್ಮ್.
ಆಯ್ತಾ ಸರ್? ನಿಮ್ಗೇನ್ ಕೆಲಸ ಬರಲ್ಲ ಅಂತ ಒಂಚೂರು ಹೇಳಿ ನಂಗೆ. ನಾನು ಅಲ್ಲಿ ಏನ್ ಟಾಸ್ಕ್ ಕೊಟ್ರು ನೀವು ಮಾಡ್ತಾ ಇದ್ರಿ. ಈಗ ಏನಾದ್ರೂ ಒಂಚೂರು ಡಿಫ್ರೆಂಟ್ ಆಗಿ ಹೇಳ್ರಪ್ಪ, ಬಟ್ ಇವ್ರು ಮಾಡಕ್ ಆಗ್ಬಾರ್ದು, ಒಂಚೂರು ಯೋಚನೆ ಮಾಡಿ ನೀವು. ನಿಜ ತಾನೆ? ನೀವು ಒಂಚೂರು ಹೇಳಿ ಗೊತ್ತಿದ್ರೆ ಆಯ್ತಾ, ಅದೊಂಚೂರು ಕೆಲ್ಸ ಕೊಡೋಣ.
ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲ ಹಳ್ಳಿ ಕಡೆಯಿಂದ ಬಂದಿರೋದು.
ಆ?
ಆ, ಏನು?
ನಮ್ಮ ಅಜ್ಜಿ ಮತ್ತೆ ತಾತ ಹಳ್ಳಿ ಕಡೆಯಿಂದ ಬಂದಿರೋದು.
ಹ್ಮ್.
ಸೊ ಎಲ್ಲಾನು ಗೊತ್ತು ನನಗೆ ಹಳ್ಳಿದ ಬಗ್ಗೆ.
ಆ ರೂಟ್ ತೋರಿಸ್ತಾ ಇದ್ರ ನೀವು ನಿಜವಾಗ್ಲು. ಸೊ ಸರ್ ನೋಡಿ, ಸುಮ್ನೆ ಹೇಳ್ತಾರೆ, ಸುಮ್ನೆ ಇದೆಲ್ಲ ಶೋಗೆ ಅಂತ ಹೇಳ್ತಿದ್ದವ್ರಿಗೆ ಕರೆಕ್ಟ್ ಉತ್ತರ ಸಿಕ್ಬಿಟ್ಟಿದೆ ಇವತ್ತು.
ಕುಡಿತೀರಾ ಸ್ವಲ್ಪ?
ಸೊ ಖಂಡಿತ ತಗೊಳ್ಳಿ.
ತಗೊಳ್ಳಿ, ಫ್ರೆಶ್ ಚಿಯರ್ಸ್.
ಚಿಯರ್ಸ್. ನಾನಂತೂ ಒಂದ್ಸರಿನೂ ಈ ತರ ನೇರವಾಗಿ ಕರ್ದಿದ್ದ ಹಾಲು ಕುಡ್ದಿದ್ದಿಲ್ಲ. Thank you.
ಏ ತುಂಬಾ ಚೆನ್ನಾಗಿರುತ್ತೆ ಇದು, ಒರಿಜಿನಲ್.
ಹ್ಮ್ ಒಳ್ಳೆ ಹಿಟ್ ಕೊಟ್ಟಂತ ಹಾಡು ಕಲ್ಟಲ್ಲಿ ಅಲ್ವಾ?
ಓಹೋ,
ಹಳೆದ ಉಳಿದ ಬೀದಿಯಲ್ಲಿ, ದೇವತೆ ಬಂದಳು
ಬೀದಿಯಲ್ಲಿ
ದೇವತೆ ಬಂದನ ತೇರಿನ.
ತೇರಿನಲ್ಲಿ. ಬಟ್ ಈಗ ನಿಮ್ ಕೈಯಲ್ಲಿ ಬರ್ಬೋದಾ
ಏನು
ದೇವಿ? ಲಿಫ್ಟ್ ಮಾಡ್ಬೋದಾ ಈಗ ನೀವು?
ಇಲ್ಲಿಂದನಾ?
ಖಂಡಿತ.
ನಾನ್ ತುಂಬಾ ವೇಟ್ ಇದ್ದೀನಿ.
ನೋಡಿ ಎಂತ ರೋಡಲ್ಲಿ, ನಾ ಹಳ್ಳಿಲಿ ಬರೀ ಹಾಡು ಶೂಟ್ ಆಗಿದೆ ಇವತ್ತು.
ಆಯ್ತು,
ರಿಯಲ್ ಆಗಿ ಎಲ್ಲ ನೋಡ್ಬಿಡ್ಲಿ ಒಂಚೂರು ಎಕ್ಸ್ಟ್ರಾ.
ಸರಿ ಆಯ್ತು,
ಆಗುತ್ತಾ?
ಆಗತ್ತೆ.
ಪರವಾಗಿಲ್ಲ.